ಬಹುಶಃ ನನ್ನ ಒಂದು ವರ್ಷದ ಕನಸು ಇವತ್ತು ನೆರವೇರಿದೆ. ಸುಮಾರು ಮುಳಬಾಗಲ್ ತಾಲೂಕಿನ ನಮ್ಮ ಪಟ್ಟಣವನ್ನ ಒಂದು ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ಏನು ಹೈದರಾಬಾದಲ್ಲಿ ನಾನೊಂದು ಸ್ಥಳದಲ್ಲಿ ಕಂಡಿರ್ತಕ್ಕಂಥ ಲೈಟನ್ನ ಸುಮಾರು ಬಾಲಾಜಿ ಭವನದಿಂದ ಅಪ್ ಟು ನಮಗೆ ಕೋರ್ಟ್ ತನಕ ಇನ್ನೂರ ನಾನೂರ ಎಪ್ಪತ್ತೆಂಟು ಲೈಟ್ಸ್ ಅನಾವರಣವನ್ನ ತುಂಬಾ ಅತ್ಯುನ್ನತವಾಗಿ ಮಧ್ಯದಲ್ಲಿ ಪಾರ್ಕ್ ಬರೋ ಬಾಲಾಜಿ ಭವನದಿಂದ ಅಪ್ ಟು ಕೋರ್ಟ್ ತನಕ ಮಧ್ಯದಲ್ಲಿ ಪಾರ್ಕು ಹಾಗೂ ಡಿಸೈನ್ ಲೈಟ್ಸ್ ಮಧ್ಯದಲ್ಲಿ ಲೈಟ್ ಮಾಡ್ತಾರ ಒಂದು ಕನಸಿತ್ತು. ಆ ಕನಸನ್ನ ಇವತ್ತು ಒಂದು ಲೈಟು ಒಂದು ಶಂಕುಸ್ಥಾಪನೆ ಮಾಡಿ ಅದನ್ನ ಟೆಸ್ಟ್ ಮಾಡಿ ನಾಳೆಯಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಕೇವಲ ಎರಡು ತಿಂಗಳಲ್ಲಿ ಕೇವಲ ಎರಡು ತಿಂಗಳಲ್ಲಿ ಇಡೀ ನಮ್ಮ ಮುಳಬಾಗಲ್ ಟೌನ್ ವಲ ಒಂದು ದೀಪಾಲಂಕಾರ ಮಾಡೋ ಮುಖಾಂತರ ನನ್ನ ಕನಸೇನಿತ್ತು ಇವತ್ತು ಕನಸು ಉದ್ಘಾಟನೆ ಒಂದು ಶಂಕುಸ್ಥಾಪನೆ ಮಾಡಿದ್ದೀನಿ. ಕೆಲವೇ ಎರಡು ತಿಂಗಳು ಉದ್ಘಾಟನೆ ಮಾಡಕ್ಕೆ ಇವತ್ತು ನಾವು ರೆಡಿಯಾಗಿ ನಮ್ಮ ಕಾಂಟ್ರಾಕ್ಟ್ ರೆಡಿ ಆಗಿದ್ದಾರೆ. ಅದೇ ಮೂಲಕ ಕೆ ಜಿ ಎಫ್ ರೋಡ್ ಅಲ್ಲಿ ಕೂಡ ಒಂದು ಡಬಲ್ ರೋಡ್ ಮುಖ ಡಬಲ್ ರೋಡ್ ಮತ್ತು ಸಂಗಮ್ ರೋಡ್ ಕೂಡ ಡಬಲ್ ರೋಡ್ ಮಾಡಿ ಇಡೀ ನಮ್ಮ ಮುಳಬಾಗಲ್ ಟೌನ್ ವನ್ನ ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡ್ಬೇಕಂತ ನನಗೆ ತುಂಬಾ ಆಸೆ ಇತ್ತು. ಅದೇ ಪ್ರಕಾರವಾಗಿ ಇವತ್ತು ಶಂಕುಸ್ಥಾಪನೆ ಮಾಡಿದ್ವಿ. ಯಾವ್ದು ವಿಘ್ನಗಳು ಎದುರಾಗ್ದಂಗೆ ಕುಟುಂಬ ಆಂಜನೇಯ ಸ್ವಾಮಿ ಸಾರಿ ವಿನಾಯಕನ ಕೇಳ್ಕೊಂಡಿದ್ದೀನಿ, ಯಾವ್ದು ವಿಘ್ನ ಎದುರಾಗ್ದಂಗೆ ಎರಡು ತಿಂಗಳು ವರ್ಕ್ ಕಂಪ್ಲೀಟ್ ಮಾಡಕ್ಕೆ ನಮ್ಮ ಕಾಂಟ್ರಾಕ್ಟರ್ ಅಲ್ಲಿ ತಾಕೀತ್ ಮಾಡಿದ್ವಿ. ಅವರು ರೆಡಿ ಆಗಿದ್ದಾರೆ. ಸೊ ಎಲ್ಲ ಇದು ಕ್ರೆಡಿಟ್ ಎಲ್ಲ ಕೌನ್ಸಿಲರ್ಸ್ಗೆ ಸಲ್ಲಿ, ಯಾಕಂದ್ರೆ ನಿಮ್ಮ ಅವಧಿಯಲ್ಲಿ ಎಲ್ಲ ಮೂವತ್ತೊಂದು ಜನ ಕೌನ್ಸಿಲರ್ಸ್ ಕೂಡ ಮೂವತ್ತು ಮೂವತ್ತೊಂದ ಮೂವತ್ತು ಮೂವತ್ತೊಂದು ಅಂತಲ್ವಾ ಅಲ್ಲ ಮೂವತ್ತು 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 ಎಲ್ಲ ಮೂವತ್ತು ಜನ ಕೌನ್ಸಿಲರ್ಸ್ ಕೂಡ ನಿಮ್ಮ ಅವಧಿಯಲ್ಲಿ ಆಗ್ತಾ ಇರ್ತಕ್ಕಂಥ ಸಂತೋಷ ಬೀಳಿ ನಿಮ್ಮ ಅವಧಿಯಲ್ಲಿ ಕಂಪ್ಲೀಟ್ ಮಾಡಿ ಇಡೀ ಚಿತ್ರವನ್ನ ಇಡೀ ಮುಳಬಾಗಲ್ ಟೌನ್ ಚಿತ್ರವನ್ನ ಬದಲಾಯಿಸಬೇಕು ಅಂತ ಏನ್ ತೀರ್ಮಾನ ಮಾಡಿದೀನಿ. ಖಂಡಿತವಾಗ್ಲೂ ನಿಮ್ ಸಪೋರ್ಟ್ ಇಂದ ಮತ್ತು ನಿಮ್ಮ ಕಮಿಷನರ್ ಸಪೋರ್ಟ್ ಇಂದ ನಮ್ಮೆಲ್ಲಾ ನಾಯಕರ ಸಪೋರ್ಟ್ ಇಂದ ಅದನ್ನ ನೆರವೇರಿಸ್ಕೊಡ್ತೀನಿ.
ಸೋಮಣ್ಣ ಸೋಮಣ್ಣ
ಸೋಮಣ್ಣ
ಸೋಮಣ್ಣ ಬನ್ನಿ ಮುಂದೆ ಬನ್ನಿ ಬಾ ಸೋಮಣ್ಣ.
ಪಡೋಣ ಸರ್.
ರೋಚನೋ ರೋಚಮಾನ ಕ್ಷೋಭನ ಕ್ಷೋಭಮಾನ ಕಲ್ಯಾಣ ಧಾನ್ಯಂ ಧನಂ ವಶಂ ಬಹುಕೀರ್ತಿ ಲಾಭಂ ಶತ ಸಂವತ್ಸರಂ ದೀರ್ಘಮಾಯುಃ ಸಕಲ ಕಾರ್ಯೇಷು ದಿಗ್ವಿಜಯತಾ ಸಿದ್ಧಿರಸ್ತು ಶತ್ರುಬಾಧ ನಿವಾರಣೋ ಅಸ್ತು.
ಈ ಕಡೆ ತಿರ್ಕೊಳ್ರಿ, ಈ ಕಡೆ. ಬನ್ನಿ ಬನ್ನಿ, ಹಿಂದೆ ಬನ್ನಿ.
ಈಗ ಸರ್, ಈಗ ಕೌನ್ಸಿಲರ್ಗೆ ಒಂದೊಂದು ಮಾತು ಮಾತಾಡಿ.
ನಾವು ಮಾತಾಡ್
ಲೈಟಿಂಗ್ ಹೇಗಿದೆ ಅಂತ ಮಾತಾಡಿ, ಲೈಟಿಂಗ್ ಬಗ್ಗೆ ಮಾತಾಡಿ. ಶೂ ಶೂ
ಇವತ್ತು ಮುಳಬಾಗಿಲು ನಗರದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವೃತ್ತದಲ್ಲಿ ಇವತ್ತು ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸಮೃದ್ಧಿ ಮಂಜಣ್ಣರವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಪೌರಾಯುಕ್ತರು ಮತ್ತು ಎಲ್ಲ ಸದಸ್ಯರ ಒಂದು ಸಮ್ಮುಖದಲ್ಲಿ, ಎಲ್ಲ ನಮ್ಮ ನಾಯಕರ ಸಮ್ಮುಖದಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ನಾನೂರ ಎಂಬತ್ತು ಲೈಟ್ಸ್ ನಮ್ಮ ನಗರದಲ್ಲಿ ಮೇಜರ್ ಸಿಟೀಸ್ ನಲ್ಲಿ ಸ್ಮಾರ್ಟ್ ಸಿಟೀಸ್ ಇದಾವಲ್ಲ, ಆ ಸ್ಮಾರ್ಟ್ ಸಿಟೀಸ್ ಏನಿದಾವೆ ನಮ್ಮ ರಾಜ್ಯದಲ್ಲಿ ಅಲ್ಲಿ ಮಾಡಿದ್ದಾರೆ. ಆ ರೀತಿ ನಮ್ಮ ನಗರದಲ್ಲಿ ಲೈಟ್ಸು ಮತ್ತೆ ಆ ಸೆಂಟರ್ನಲ್ಲಿ ಪಾರ್ಕು ಒಳ್ಳೆ ಒಂದು ಯೋಜನೆಯನ್ನ ನಮ್ಮ ಶಾಸಕರು ನಮ್ಗೆ ಮಾಡ್ಕೊಟ್ಟಿದ್ದಾರೆ. ಇಡೀ ನಗರದ ಎಪ್ಪತ್ತು ಸಾವಿರ ಏನ್ ಜನರಿದ್ದಾರೆ ನಮ್ಮ ನಗ ನಗರದ ನಾಗರಿಕರು, ಅವ್ರ ಪರವಾಗಿ ನಮ್ಮ ಶಾಸಕರಿಗೆ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಎಲ್ಲ ಸದಸ್ಯರು ಏನ್ ನಮ್ಮ ನಗರಸಭೆ ಎಲ್ಲ ಮೂವತ್ತು ಸದಸ್ಯರು, ನಮ್ಮ ಪೌರಾಯುಕ್ತರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವ್ರ ಪರವಾಗಿ ನಮ್ಮ ಶಾಸಕರಿಗೆ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ಮುಂದೆ ಕೂಡ ಇದೇ ರೀತಿ ನೀವು ನಗರ ಅಭಿವೃದ್ಧಿಗೆ ಏನು ಇದಕ್ಕೆ ಸಂಗಮ್ ಟಾಕೀಸ್ ರೋಡ್ ಕೂಡ ಡಬಲ್ ರೋಡ್ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಹೈದರಲಿ ದರ್ಗಾ ರೋಡ್ ಅದು ಕೂಡ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಮ್ಮ.
ಹಾಕ್ಬಿಟ್ರೆ ಹಾ ಅಂದ್ರೆ ನೋಡೋದಕ್ಕೆ ಒಂದು ಅದ್ಭುತ ಇದೆ.
ಓ.
ಬೀದಿಗಳು ಹಾಕ್ಬಾರ್ದು.